ಸ್ನೇಹಿತರೆ, ಮೋದಿ ಸರ್ಕಾರದ ಕಡೆಯಿಂದ ಭರ್ಜರಿ ಬಂಪರ್ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಮೋದಿ ಸರ್ಕಾರ ಏನಿದೆ ಹೊಸ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಅಂದ್ರೆ ನರೇಂದ್ರ ಮೋದಿ ಅವರು ಜಾರಿಗೆ ತಂದಿರುವಂತಹ ಈ ಒಂದು ಹೊಸ ಸ್ಕೀಮ್ ಮುಖಾಂತರ ಪ್ರತಿಯೊಬ್ರು 1 ಲಕ್ಷ ರೂಪಾಯಿ ಹಣವನ್ನ ನೀವು ಪಡೆದುಕೊಳ್ಬಹುದು. ಹಾಗಾದ್ರೆ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಡೀಟೇಲ್ ಆದಂತಹ ಮಾಹಿತಿಯನ್ನ ನೋಡೋಣ. ಅಂದ್ರೆ ದೇಶದ ಎಲ್ಲಾ ಜನರು ಪ್ರತಿಯೊಬ್ರು ಪ್ರತಿಯೊಂದು ಜನಾಂಗದವರು ಪ್ರತಿಯೊಬ್ರು ಒಂದೊಂದು ಲಕ್ಷ ರೂಪಾಯಿ ಹಣವನ್ನ ನೀವು ಪಡೆದುಕೊಳ್ಬಹುದು. ಹಾಗಾದ್ರೆ ಮೋದಿ ಅವರು ಜಾರಿಗೆ ತಂದಿರುವಂತಹ ಈ ಒಂದು ಹೊಸ ಯೋಜನೆ ಯಾವುದು, ಮತ್ತೆ ಜನರು ಏನಿದ್ದಾರೆ 1 ಲಕ್ಷ ರೂಪಾಯಿ ಹಣವನ್ನ ಪಡೆದುಕೊಳ್ಳೋದಕ್ಕೆ ಯಾವ ರೀತಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ, ಮತ್ತೆ ಇದಕ್ಕೆ ಏನೇನ್ ದಾಖಲಾತಿಗಳು ಬೇಕಾಗುತ್ತೆ, ಮತ್ತೆ ಇದರ ಒಂದು ಕಂಡೀಷನ್ಗಳು, ಷರತ್ತುಗಳು ಏನೇನಿವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೋಡೋಣ. ಹಾಗಾದ್ರೆ ನರೇಂದ್ರ ಮೋದಿ ಅವರು ಜಾರಿಗೆ ತಂದಿರುವಂತಹ ಈ ಒಂದು ಯೋಜನೆ ಯಾವುದು, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಜೊತೆಗೆ ಈ ಒಂದು ವಿಡಿಯೋಕ್ಕೆ ನೀವು ನಾನು ಕೇಳ್ತಿರೋದು ಕೇವಲ 500 ಲೈಕ್ಸ್ ಮಾತ್ರ. ಪ್ರತಿಯೊಬ್ರು ವಿಡಿಯೋನ ನೋಡುತ್ತಲೇ ಒಂದೊಂದು ಲೈಕ್ ಅನ್ನ ಕೊಡಿ. ಹಾಗಾದ್ರೆ ಬನ್ನಿ, ಮೋದಿ ಸರ್ಕಾರದ ಹೊಸ ಯೋಜನೆ ಯಾವ್ದಿದು, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನೋಡೋಣ. ಹೌದು ಸ್ನೇಹಿತರೆ, ಇದೊಂದು ಲೇಟೆಸ್ಟ್ ನ್ಯೂಸ್ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ಹೌದು ಸ್ನೇಹಿತರೆ, ಮೋದಿ ಸರ್ಕಾರ ಏನಿದೆ ಹೊಸ ಸ್ಕೀಮ್ ಅನ್ನ ಜಾರಿಗೆ ತಂದಿದೆ. ಈ ಸ್ಕೀಮ್ ಮುಖಾಂತರ ನೀವು ಪ್ರತಿಯೊಬ್ರು ಒಂದೊಂದು ಲಕ್ಷ ರೂಪಾಯಿ ಹಣವನ್ನ ಪಡಿಬಹುದು. ಇದಕ್ಕೆ ಯಾವುದೇ ರೀತಿಯ ಬಡ್ಡಿ ಇರೋದಿಲ್ಲ, ನೋ ಇಂಟ್ರೆಸ್ಟ್. 1 ಲಕ್ಷ ರೂಪಾಯಿ ಹಣ ಸಂಪೂರ್ಣವಾಗಿ ನಿಮ್ಮ ಖಾತೆಗೆ ನೇರವಾಗಿ ಬರ್ತಾ ಇದೆ. ಹೌದು ಸ್ನೇಹಿತರೆ, ಮೊದಲಿಗೆ ಈ ಒಂದು ಯೋಜನೆ ಯಾವುದು, ಯೋಜನೆಯ ಕಂಡೀಷನ್ಗಳು ಏನೇನಿವೆ, ಅರ್ಜಿ ಸಲ್ಲಿಸೋದಕ್ಕೆ ದಾಖಲಾತಿಗಳು ಏನೇನು ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಮೊದಲಿಗೆ ಕಂಡೀಷನ್ ಗಳನ್ನ ತಿಳಿಸ್ಕೊಡ್ತೀನಿ. ಈ ಒಂದು ಸ್ಕೀಮ್ ಮೋದಿ ಸರ್ಕಾರದ ಹೊಸ ಯೋಜನೆ ಏನಿದೆ, ಇದಕ್ಕ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಕಂಡೀಷನ್ಗಳು ನಂಬರ್ 1 ಕಂಡೀಷನ್, ನೀವು 18 ವರ್ಷ ಮೇಲ್ಪಟ್ಟಂತವರು ಆಗಿರ್ಬೇಕು. ಹೌದು ಸ್ನೇಹಿತರೆ, ಮಹಿಳೆಯರಾಗಿರ್ಬೋದು ಪುರುಷರಾಗಿರ್ಬೋದು 18 ವರ್ಷ ಮೇಲ್ಪಟ್ಟು 60 ವರ್ಷದ ಒಳಗಡೆ ಇರಬೇಕು ನಿಮ್ಮ ವಯೋಮಿತಿ. ಎರಡನೇದು, ನೀವು ಕರ್ನಾಟಕ ರಾಜ್ಯದಲ್ಲಿ ವಾಸವಾಗಿರ್ಬೇಕು. ಹೌದು ಸ್ನೇಹಿತರೆ, ಕರ್ನಾಟಕ ರಾಜ್ಯದವರಿಗೆ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಇನ್ನು ಮೂರನೇ ಕಂಡೀಷನ್ ಏನಪ್ಪಾ ಅಂತಂದ್ರೆ, ಒಂದು ಕುಟುಂಬದಲ್ಲಿ ಒಬ್ರು ಮಾತ್ರ ಅರ್ಜಿಯನ್ನ ನೀವು ಸಲ್ಲಿಸಬಹುದು. ಇನ್ನು ನಾಲ್ಕನೇ ಕಂಡೀಷನ್ ಏನಪ್ಪಾ ಅಂತಂದ್ರೆ, ನಿಮ್ಮ ಕುಟುಂಬದಲ್ಲಿ ಯಾರು ಸರ್ಕಾರಿ ನೌಕರಿಯಲ್ಲಿ ಇರಬಾರ್ದು. ಹೌದು ಸ್ನೇಹಿತರೆ, ಯಾರು ಸರ್ಕಾರಿ ನೌಕರಿಯಲ್ಲಿ ನಿಮ್ಮ ಕುಟುಂಬದಲ್ಲಿ ಇರಬಾರ್ದು. ಇಷ್ಟು ಷರತ್ತುಗಳನ್ನ ಹಾಕಲಾಗಿದೆ. ಇದ್ರ ಜೊತೆಗೆ ಈ ಒಂದು ಯೋಜನೆ ಮೋದಿ ಸರ್ಕಾರದ ಒಂದು ಯೋಜನೆ ಯಾವ್ದಪ್ಪ ಅಂತಂದ್ರೆ ಪ್ರಧಾನಮಂತ್ರಿಯವರ ವಿಶ್ವಕರ್ಮ ಯೋಜನೆ, PM Vishwakarma ಯೋಜನೆ. ಈ ಒಂದು ಯೋಜನೆಯನ್ನ ಮೋದಿ ಅವರು ಜಾರಿಗೆ ತಂದಿರುವಂತದ್ದು. ಪ್ರತಿಯೊಬ್ರು ಒಂದು ತಮ್ಮದೇ ಆದಂತ ಒಂದು ವ್ಯಾಪಾರವನ್ನ ಮಾಡುವ ಒಂದು ಉದ್ದೇಶದಿಂದ ಅಥವಾ ತಮ್ಮದೇ ಆದಂತ ನೆಲೆಯನ್ನ ಕಂಡುಕೊಳ್ಬೇಕನ್ನೋ ಒಂದು ಉದ್ದೇಶದಿಂದ ಈ ಮೋದಿ ಅವರು PM Vishwakarma ಯೋಜನೆ ಅಂತ ಜಾರಿಗೆ ತಂದಿದ್ದಾರೆ. ಹಾಗಾದ್ರೆ ಇದಕ್ಕ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಯಾವ ದಾಖಲಾತಿಗಳು ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ, ಇನ್ನು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಮತ್ತೆ ನೀವು ಯಾವ ಜನಾಂಗದವರು ಅನ್ನೋದಕ್ಕೆ ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ, ಮತ್ತೆ ಇದ್ರ ಜೊತೆಗೆ ಒಂದು 2-3 ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಇಷ್ಟು ದಾಖಲಾತಿಗಳು ಇದ್ರೆ ಸಾಕು, ಈ ಒಂದು ಸ್ಕೀಮ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ಅರ್ಜಿಯನ್ನ ಎಲ್ಲಿ ಸಲ್ಲಿಸಬೇಕು ಅಂತ ಅಂದ್ರೆ, ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಮತ್ತೆ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಕೂಡ ಈ ಒಂದು ಸ್ಕೀಮ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹೌದು ಸ್ನೇಹಿತರೆ, ನೀವು ಈ ಸ್ಕೀಮ್ಗೆ ಅರ್ಜಿಯನ್ನ ಸಲ್ಲಿಸಿದ ಮೇಲೆ ನಿಮಗೆ ಒಂದು ಏನು ವೆರಿಫಿಕೇಶನ್ ಕಾಲ್ ಬರುತ್ತೆ, ನೀವು ಸೆಲೆಕ್ಟ್ ಆಗಿದ್ದೀರ ಅಂತ. ತದನಂತರ ನಿಮಗೆ ಇದರಲ್ಲಿ ಟ್ರೈನಿಂಗ್ ಕೂಡ ಇರುತ್ತೆ. ಒಂದು ನಿಮಗೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. ನಿಮಗೆ ಯಾವ ಕೆಲಸ ಇಂಟ್ರೆಸ್ಟ್ ಇದೆ ಅದ್ರ ಬಗ್ಗೆ ಆ ಒಂದು ಟ್ರೈನಿಂಗ್ ಅನ್ನ ಕೊಡ್ತಾರೆ. ಮತ್ತೆ ಸಾಮಗ್ರಿಗಳನ್ನ ಖರೀದಿ ಮಾಡೋದಕ್ಕೆ 15,000 ರೂಪಾಯಿ ಹಣವನ್ನ ಫಸ್ಟ್ಗೆ ಉಚಿತವಾಗಿ ಕೊಡ್ತಾರೆ. ಮತ್ತೆ ಆನಂತರ ಆ ಒಂದು ಉದ್ಯೋಗವನ್ನ ಪ್ರಾರಂಭ ಮಾಡಿಕೊಳ್ಳೋದಕ್ಕೆ ಯಾವುದೇ ಬಡ್ಡಿ ಇಲ್ದೇನೆ 1 ಲಕ್ಷ ರೂಪಾಯಿ ಹಣವನ್ನ ನಿಮ್ಮ ಅಕೌಂಟ್ಗೆ ನೇರವಾಗಿ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಪ್ರತಿಯೊಬ್ರು ಅಂದ್ರೆ ನಾನು ಹೇಳಿರುವ ಕಂಡೀಷನ್ ಒಳಗಾಗಿ ಎಲ್ಲರೂ ಪ್ರತಿಯೊಬ್ರು ಈ ಒಂದು PM Vishwakarma ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಬೆನಿಫಿಟ್ ಅನ್ನ ಕೂಡಲೇ ಪಡೆದುಕೊಳ್ಳಿ.